ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು, ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಹೊಸ ವಿಡಿಯೋದಲ್ಲಿ ಹೊಸ ವಿಶೇಷ ಏನಿದೆ ಅಂತ ನೋಡೋಣ. ಎಲ್ಲ ರೀತಿಯ ಟೀಗಳನ್ನು ತೋರಿಸಿದ್ದೀನಿ ಸುಮಾರು. ಶುಂಠಿ ಟೀ ಇರ್ಬೋದು, ಎಲ್ಲ ಮಸಾಲೆ ಟೀ ಇರ್ಬೋದು, ಅದನ್ನು ಕೂಡ ತೋರಿಸಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋಂತಹ ಟೀ ಯಾವುದು ಅಂತ, ನಾನು ತುಂಬ ತಿಂಗಳುಗಳಾಗಿದೆ ಟೀಯನ್ನು ಕುಡಿದು. ಇವತ್ತು ನಾನು ಯಾವ ಟೀಯನ್ನು ತೋರಿಸ್ತೀನಿ ಅಂತಂದರೆ, ತೆಂಗಿನಕಾಯಿ ನಾವು ಉಪಯೋಗಿಸ್ಕೊಂಡು ಅದರಿಂದ ಹಾಲನ್ನು ತಗೊಂಡು ಅದರಲ್ಲಿ ಟೀ ಮಾಡಿ ತೋರಿಸ್ತೀನಿ. ತೆಂಗಿನಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದರಲ್ಲಿ ವಿಟಮಿನ್ಸ್ಗಳೆಲ್ಲ ಇರೋದ್ರಿಂದ ಕರಳಿಗೆ ಕೂಡ ತುಂಬಾ ಒಳ್ಳೆಯದು, ಚರ್ಮಕ್ಕೆಲ್ಲ ಒಳ್ಳೆಯದು ತೆಂಗಿನಕಾಯಿ. ಅದರಿಂದ ಅದರ ಹಾಲನ್ನು ತೆಗೆದು ಕುಡಿಯೋದು ಕೂಡ ತುಂಬಾ ಬೆನಿಫಿಟ್ಸ್ ಇರುತ್ತೆ ನಮ್ಮ ಆರೋಗ್ಯಕ್ಕೆ. ಬನ್ನಿ, ಇವತ್ತಿನ ತೆಂಗಿನಕಾಯಿ ಹಾಲಿನ ಟೀಯನ್ನು ನಾವು ಮಾಡೋಣ. ನೋಡಿ, ಕೋಕೋನಟ್ ಇಂದ ತೆಂಗಿನಕಾಯಿ ಹಾಲಿನಿಂದ ಮಾಡುವಂತಹ ಟೀ ತುಂಬಾ ರುಚಿಯಾಗಿರುತ್ತೆ. ಅಷ್ಟೇ ಅಲ್ಲ, ತೆಂಗಿನಕಾಯಿ ಕೂಡ ತುಂಬಾ ಒಳ್ಳೆಯದು, ಕಾಯಿ ಹಾಲು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಫಸ್ಟ್ ನಾನು ತುರ್ಕೊಳ್ತೀನಿ. ನೋಡಿ, ಇವಾಗ ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟು ಸಾಕು. ತುಂಬ ಜನ ಕುಡಿತಾರೆ ಮನೇಲಿ ಅಂತ ಅಂದರೆ ಜಾಸ್ತಿ ಮಾಡ್ಬೋದು. ಹೆಚ್ಚಿಗೆ ಜನ ಯಾರು ಕುಡಿಯಲ್ಲ, ಒಂದಿಬ್ಬರು ಮೂವರು ಕುಡಿತೀರಾ ನೀವು ಅಂತ ಅಂದರೆ ಸಾಕು ಇಷ್ಟಾದರೆ. ಈಗ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಬನ್ನಿ, ಯಾವ ಥರ ಅಂತೇಳಿ ನಾನು ತೋರಿಸ್ತೀನಿ. ಈಗ ತುರಿದಿರುವಂಥ ತೆಂಗಿನಕಾಯಿನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನಾನು ಒಂದು ಗ್ಲಾಸ್ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸು ಎಕ್ಸ್ಟ್ರಾ ಆದರೆ ಅದನ್ನು ಹಾಲನ್ನ ಹಾಗೆ ರೆಡಿ ಮಾಡ್ತೀನಿ ಕುಡಿಯೋದಕ್ಕೆ. ನೋಡಿ, ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ಇದನ್ನು ನಾನು ಸೋಸ್ಕೊಳ್ತೀನಿ. ಒಂದು ತೆಳುವಾಗಿರುವಂಥ ಬಟ್ಟೆ ಇದ್ದರೆ ಅದರಲ್ಲೂ ಕೂಡ ಸೋಸ್ಕೊಳ್ಬೋದು. ಗಟ್ಟಿಯಾಗಿ ಬಂದಿದೆ ಹಾಲು. ಇನ್ನೂ ಒಂದು ಗ್ಲಾಸ್ ಸಿಗುತ್ತೆ. ಒಂದು ಗ್ಲಾಸ್ ಟೀ ಮಾಡ್ತೀನಿ, ಒಂದು ಗ್ಲಾಸು ಹಾಲು ಮಾಡ್ತೀನಿ. ಇವಾಗ ಇದನ್ನು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಳ್ಳೋಣ. ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಳ್ತೀನಿ ಇದನ್ನು.
ನೋಡಿ, ತೆಂಗಿನ ಹಾಲು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ಗ್ಲಾಸ್ಗೆ ಹಾಕ್ತೀನಿ. ಇವಾಗ ನಾನು ಇಷ್ಟು ಹಾಲನ್ನು ಉಪಯೋಗಿಸ್ಕೊಂಡು ಟೀಯನ್ನು ಮಾಡ್ತೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತೀನಿ. ಇವಾಗ ಬನ್ನಿ, ಟೀ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ತೋರಿಸ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಇದಕ್ಕೆ. ಮತ್ತು ಶುಂಠಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಟೀ ಮಸಾಲೆ ಪೌಡರ್ ಮನೆಯಲ್ಲೇ ರೆಡಿ ಮಾಡಿದ್ನಲ್ಲ, ಹಿಂದೆ ವಿಡಿಯೋ ಇದೆ ನೋಡಿ, ಆ ಒಂದು ಪುಡಿ ಕೂಡ ಎತ್ತಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟೀ ಪುಡಿಯನ್ನು ತಗೊಂಡಿದ್ದೀನಿ, ಇಷ್ಟು ಸಾಕು. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ, ಇಷ್ಟೇ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಈ ನೀರಿಗೆ ನಾನು ಟೀ ಪುಡಿಯನ್ನು ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ, ಈ ಒಂದು ಮಸಾಲೆ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ಟೀ ಮಸಾಲೆ, ಮಸಾಲೆ ಟೀ ಮಾಡೋಕ್ಕೆ ಅಂತೇಳಿ ಆ ಪೌಡರನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಇವಾಗ ನಾನು ಸಕ್ಕರೆ ಕೂಡ ಹಾಕ್ಕೊಳ್ತೀನಿ, ಒಂದು ಸ್ಪೂನ್ ಆಗೋಷ್ಟು. ಸ್ವಲ್ಪ ಸ್ವೀಟು ಚೆನ್ನಾಗಿದ್ದರೆ ಚೆನ್ನಾಗಿ ಹಾಕಿದ್ರೇ ಅದು ಟೇಸ್ಟು ಸಿಗೋದು. ಇವಾಗ ನೋಡಿ, ಶುಂಠಿಯನ್ನು ಹಾಕ್ಕೊಳ್ತೀನಿ. ಡೈರೆಕ್ಟಾಗಿ ಹಾಲ್ಗೆನೆ ಹಾಕಬಾರ್ದು ಅಂತೇಳಿ ಈ ಥರ ಮಾಡ್ಕೊಳ್ತಾ ಇರೋದು. ನೋಡಿ, ತೆಂಗಿನ ಹಾಲು, ಇಷ್ಟು ತೆಂಗಿನ ಹಾಲನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಸ್ವಲ್ಪ ಬಿಸಿ ಆಗಲಿ ಇದು. ತುಂಬ ಪೌಷ್ಟಿಕವಾದಂತಹ ಹಾಲು, ತುಂಬ ನ್ಯೂಟ್ರಿಷನ್ಸು, ವಿಟಮಿನ್ಸು ಇದರಲ್ಲಿ ತುಂಬಿದೆ ತೆಂಗಿನ ಹಾಲಿನಲ್ಲಿ. ಮಾಯ್ಶ್ಚರೈಸ್ ಆಗುತ್ತೆ ಶರೀರ ಎಲ್ಲ, ಸ್ಕಿನ್ನೆಲ್ಲ.
ಕೆಲವ್ರಿಗೆ ಸ್ಕಿನ್ನೆಲ್ಲ ಒಣಗ್ದಂಗೆ ಇರುತ್ತೆ, ಚರ್ಮ ಎಲ್ಲ, ಅದೆಲ್ಲ ಮಾಯ್ಶ್ಚರೈಸ್ ಆಗುತ್ತೆ, ಎಣ್ಣೆ ಎಣ್ಣೆ ಬರುತ್ತೆ, ಸ್ಮೂತ್ ಆಗುತ್ತೆ ಚರ್ಮ ಎಲ್ಲ. ಅದರಿಂದ ತೆಂಗಿನಕಾಯನ್ನು ಬಳಸೋದು, ತೆಂಗಿನ ಹಾಲನ್ನು ಬಳಸೋದು ತುಂಬಾ ಒಳ್ಳೆಯದು. ಈಗ ಶಾವಿಗೆ ಪಾಯಸ ಇರ್ಬೋದು ಅಥವಾ ಹೆಸ್ರುಬೇಳೆ ಪಾಯಸ ಇರ್ಬೋದು, ಅದಕ್ಕೆಲ್ಲ ತೆಂಗಿನ ಹಾಲನ್ನು ಹಾಕಿ ಮಾಡೋದು ನಾನು. ಅದನ್ನು ಹಾಕಿ ಮಾಡೋದ್ರಿಂದ ತುಂಬ ರುಚಿ ಕೂಡ ಇರುತ್ತೆ. ನೋಡಿ, ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಳ್ಳೋಣ ಈಗ. ಇವಾಗ ನೋಡಿ, ಸೋಸ್ಕೊಳ್ಳೋಣ. ನೋಡಿ, ನಮ್ಮ ತೆಂಗಿನಕಾಯಿ ಹಾಲಿನ ಟೀ ರೆಡಿ ಆಯಿತು. ಹೇಗಿದೆ ಅಂತ ನೋಡೋಣ, ಟೇಸ್ಟ್ ಮಾಡೋಣ ಈಗ. ಯಾವುದೇ ಆಗಲಿ ಬೇರೆ ರೀತಿ ಒಂದು ಮಾಡ್ಕೊಂಡು ಕುಡಿಬೇಕಾದ್ರೆ ಟೇಸ್ಟು ತುಂಬಾ ಚೇಂಜ್ ಆಗಿರುತ್ತೆ, ಬದಲಾವಣೆ ಆಗಿರುತ್ತೆ. ನಾವು ಆ ಟೀನ ಕುಡಿಯೋದಕ್ಕೂ ಇದನ್ನು ಕುಡಿಯೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಆದರೆ ಔಷಧಿ ಅಂತ ಹೇಳಿ ನಾವು ತಗೊಳ್ಬೇಕಾದ್ರೆ, ಅಂದರೆ ನೀವು ಟೀನೇ ಮಾಡ್ಕೊಂಡು ಕುಡಿಬೇಕು ಅಂತಿಲ್ಲ. ಈಗ ಬರೀ ಹಾಲು ಮಾಡಿದ್ನಲ್ಲ ನಾನು, ಇದಕ್ಕೆ ಬೇಕಾದರೆ ಬಿಸಿ ಮಾಡಿ ಸಕ್ಕರೆ ಹಾಕ್ಬಿಟ್ಟು ಕುಡಿಬೋದು. ಅದು ಕೂಡ ತುಂಬಾ ಟೇಸ್ಟಾಗಿರುತ್ತೆ. ಹಾಗೂ ಮೊಸರು ಕೂಡ ಮಾಡ್ಬೋದು. ಒಂದಿನ ಮೊಸರು ಕೂಡ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ಮೊಸರು ಮಾಡ್ಕೊಳ್ತೀನಿ ನಾನು ಒಂದು ಗ್ಲಾಸನ್ನು. ಇವಾಗ ನಾನು ಯಾವ ರೀತಿ ಇದೆ, ಟೇಸ್ಟ್ ಆಗಿದೆ ಅಂತೇಳಿ ನೋಡ್ತೀನಿ. ನನಗೆ ವ್ಯತ್ಯಾಸ ಏನು ಗೊತ್ತಾಗ್ತಾ ಇಲ್ಲ, ಅಷ್ಟು ಬದಲಾವಣೆ ಇದೆ ಅಂತ ಅನ್ನಿಸ್ತಾ ಇಲ್ಲ. ಮಾತ್ರ ಟೇಸ್ಟ್ ಮಾತ್ರ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ಮಾಡಿ ಕುಡಿಬೋದು ಯಾವತ್ತಾದರೂ ಒಂದಿನ. ಹಾಲನ್ನ ಬೇಕಾದರೆ ದಿನ ಬಿಟ್ಟು ದಿನ ಮಾಡಿ ಕುಡಿಬೋದು, ಒಳ್ಳೆಯದು. ತೆಂಗಿನಕಾಯಿ ಹಾಲು ಕುಡಿಯೋದ್ರಿಂದ ಮುಖದಲ್ಲಿ ಗುಳ್ಳೆ ಬರೋದಾಗಲಿ ಬರಲ್ಲ, ಅಥವಾ ಮುಖ ಸುಕ್ಕುಗಟ್ಟೋದಾಗಲಿ ಚರ್ಮ ಸುಕ್ಕುಗಟ್ಟೋದಾಗಲಿ ಆಗೋದಿಲ್ಲ. ಚರ್ಮ ಎಲ್ಲ ಕೂಡ ಗ್ಲೋಯಿಂಗ್ ಆಗುತ್ತೆ, ತುಂಬ ಹೊಳಿತಾ ಇರುತ್ತೆ. ಚರ್ಮದ ಆರೋಗ್ಯಕ್ಕೆ ಒಂದು ಈ ಕೊಬ್ಬರಿ ಎಣ್ಣೆನ ಹಚ್ಚಿ ಅಂತಾರಲ್ಲ, ಅದೇ ರೀತಿ ಇದು ಕೂಡ ಕರಳಿನ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ವಿಟಮಿನ್ಸ್ ಎಲ್ಲ ತುಂಬ ಇರುತ್ತೆ. ಫೋಲಿಕ್ ಆ್ಯಸಿಡ್ ಇರ್ಬೋದು, ಬಿ ಕಾಂಪ್ಲೆಕ್ಸ್ ಇರ್ಬೋದು, ಇದು ಒಂದು ಹಾಲಲ್ಲಿ ಇರುತ್ತೆ. ಅದರಿಂದ ಅದನ್ನು ಬಳಸಿ ನೀವು ಕೂಡ.
ಚೆನ್ನಾಗಿದೆ. ನೋಡಿದ್ರಲ್ಲ, ಇವತ್ತು ಕೋಕೋನಟ್ ಮಿಲ್ಕ್ ಅಥವಾ ತೆಂಗಿನ ಹಾಲಿನಲ್ಲಿ ಮಾಡಿದಂತಹ ಟೀ ಯಾವ ರೀತಿ ನಾನು ಮಾಡಿದೆ ಅಂತೇಳಿ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಒಂದು ಸಲ ಟ್ರೈ ಮಾಡೋದಕ್ಕೆ ಏನಿಲ್ಲ, ಯಾವ್ದಾದ್ರು ಒಂದು ಹೊಸದನ್ನು ನಾವು ತಿಳ್ಕೊಂಡಾಗ ಟ್ರೈ ಮಾಡಿ ನೋಡಬೇಕು, ನಮಗಿಷ್ಟ ಆಗುತ್ತಾ ಇಲ್ವಾ ಅಂತ. ನಾನು ನನಗಿಷ್ಟ ಆದರೆ ಮಾತ್ರನೇ ನಾನು ವಿಡಿಯೋ ಮಾಡೋದು, ಇಲ್ಲ ಅಂತಂದರೆ ಮಾಡಲ್ಲ. ನನಗಿಷ್ಟ ಆಗಿಲ್ಲ ಅಂತಂದರೆ ಎಲ್ರಿಗೂ ಇಷ್ಟ ಆಗಲ್ಲ ಅದು ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟು ಟೇಸ್ಟ್ ಮಾಡ್ತೀನಿ, ಯಾವುದೇ ಆಗಲಿ ನಾನು ಟೇಸ್ಟ್ ಮಾಡಿರ್ತೀನಿ, ಆಮೇಲಿಂದಲೇ ನಿಮಗೆ ತಿಳಿಸುವಂಥದ್ದು. ಇದು ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು, ಹೆಲ್ತ್ ಟಿಪ್ಸ್ ಅಂತ. ತೆಂಗಿನ ಹಾಲು, ತೆಂಗಿನಕಾಯಿ, ಕೊಬ್ಬರಿ ಇದೆಲ್ಲ ಮನುಷ್ಯನ ಆರೋಗ್ಯಕ್ಕೆ ತುಂಬ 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 ಒಳ್ಳೆಯದು. ಕೊಬ್ಬರಿ ಎಣ್ಣೆನ ತಿನ್ನಿ ಅಂತಾರೆ. ಅಷ್ಟೇ ಅಲ್ಲ, ಇದರಲ್ಲಿ ಏನಿದೆ ಅಂತಂದರೆ ಗುಡ್ ಕೊಲೆಸ್ಟ್ರಾಲ್ ಇದೆ. ನಾವು ಗುಡ್ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಆ ಒಂದು ಕೊಲೆಸ್ಟ್ರಾಲ್ ಇದೆ. ಅದರಿಂದ ನಮ್ಮ ಹಾರ್ಟ್ಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಗಳನ್ನ ನೋಡಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ವೀಡಿಯೋಸ್ಗಳನ್ನೆಲ್ಲ. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.